ಇವತ್ತಿನ ರೆಸಿಪಿ ಬಂದು ಚಕ್ಲಿ ಮಾಡೋದನ್ನು ನೋಡಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಎರಡು ಬೌಲಾಗೋಷ್ಟು ಕಡಲೆ ಹಸಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ, ಒಂದು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಓಂಕಾಳು. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀರಿ. ಬೆಚ್ಚಗೆ ಮಾಡಿಕೊಂಡು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ ಜಾರಲ್ಲಿ ಹಾಕ್ಕೊಂಡು. ಈಗ ಹಸಿಟ್ಟು ಹಾಕ್ಕೊತಾ ಇದ್ದೀನಿ ಎರಡು ಬೌಲು, ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ, ಓಂ ಕ ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ. ಓಂ ಕಾಳು ಹಾಕ್ಕೊಂಡು ನೀಟಾಗಿ ತಿರುವ್ಕೊಡಿ. ನೀಟಾಗಿ ತಿರುವ್ಕೊಳ್ಳಿ, ಎಲ್ಲ ಮಿಕ್ಸ್ ಆಗೋಂಗೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇಸ್ಕೊತಾ ಇರಿ. ಚಪಾತಿ ಹಸಿಟ್ಟಿಗೆ ಬಂದಾಗೆ ನೀಟಾಗಿ ನೋಡಿ ಈ ರೀತಿ ಉಂಡೆ ಕಟ್ಕೊಬೇಕು, ಉಂಡೆ ಥರ ಆಗಬೇಕು. ಉಂಡೆ ಥರ ನಾ ಚೆನ್ನಾಗಿ ಇಸ್ಕೊಳ್ಳಿ. ನೋಡಿ, ಇಷ್ಟು ಮಾತ್ರ ಇದ್ದರೆ ಸಾಕು. ನೋಡಿ, ಉಂಡೆ ಕಟ್ಟಿದ್ರೆ ಈ ರೀತಿ ಬರಬೇಕು, ಒಂದು ಸ್ವಲ್ಪ ಮೆತ್ತಗೆ. ಈಗ ಇದನ್ನು ಚಕ್ಲಿ ಒತ್ತೋದ್ರಲ್ಲಿ ಹಾಕ್ಕೊಂಡು ನೀವು ಯಾವ ಶೇಪ್ ಬೇಕೋ ಆ ಶೇಪ್ ಬಿಟ್ಕೊಳ್ಳಿ. ನೋಡಿ, ಜಾಲರ ಇಟ್ಕೊತಾ ಇದ್ದೀನಿ, ಜಾಲರ ಮೇಲೆ ಬಿಡ್ತಾಯಿದ್ದೀನಿ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ನೋಡಿ, ಈಗ ಒಂದೊಂದೇ ಬಿಡ್ತಾಯಿದ್ದೀನಿ ಜಾಲರ ಮೇಲೆ ಹಾಕ್ಕೊಂಡು. ನೋಡಿ, ಚಕ್ಲಿ ಒಂದೊಂದೇ ಎಣ್ಣೆಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಹತ್ತೇ ನಿಮಿಷದಲ್ಲಿ ಮಾಡೋಂಥ ಚಕ್ಲಿ ಇದು. ನೋಡಿ ಯಾವ ರೀತಿ ಬಂದಿದೆ ಚಕ್ಲಿ. ಧನ್ಯವಾದಗಳು.